ಬಿಜೆಪಿ ಶಾಸಕ ಮುನಿರತ್ನ ಅವರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ಆಂಧ್ರಕ್ಕೆ ತೆರಳ್ತಾ ಇದ್ದಂತ ಸಂದರ್ಭದಲ್ಲಿ ಕೋಲಾರದಲ್ಲಿ ಲಾಕ್ ಮಾಡಲಾಗಿದೆ. ಕೋಲಾರದಿಂದ ಆಂಧ್ರಕ್ಕೆ ಹೊರಟಿದ್ರು ಶಾಸಕರು. ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ಬಿಜೆಪಿ ಶಾಸಕರು ಮುನಿರತ್ನ ಇವರ ವಿರುದ್ಧ ಜಾತಿ ನಿಂದನೆ ಹಾಗೇನೆ ಜೀವ ಬೆದರಿಕೆ ಆರೋಪ ಕೇಳಿಬಂದಿತ್ತು. ಸದ್ಯ ಅವರನ್ನ ಅರೆಸ್ಟ್ ಮಾಡಲಾಗಿದೆ. ಅದು ಕೂಡ ಕೋಲಾರ ಕೋಲಾರದಲ್ಲಿ ಅವರು ಆಂಧ್ರಕ್ಕೆ ತೆರಳ್ತಾ ಇದ್ರು ಎನ್ನುವಂಥದ್ದಾಗಿ ಮಾಹಿತಿ ಸಿಕ್ಕಿದೆ. ಬಿಜೆಪಿ ಶಾಸಕರು ಇವರ ವಿರುದ್ಧ ಕೇಳಿಬಂದಂತ ಆರೋಪ ಅಂತ ಹೇಳಿದ್ರೆ ಜಾತಿ ನಿಂದನೆ ಮತ್ತು ಕಿರುಕುಳ. ಬೆಂಗಳೂರಿನ ವಯಾಲಿಕಾವಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ಎರಡು ಎಫ್ಐಆರ್ ಕೂಡ ದಾಖಲಾಗಿತ್ತು. ಬಿಬಿಎಂಪಿ ಗುತ್ತಿಗೆದಾರ ಚಲುವರಾಜ್ ಇವರು ದೂರಿದ್ರು. ಮೂವತ್ತು ಲಕ್ಷಕ್ಕೆ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ, ಅಷ್ಟೇ ಅಲ್ಲದೆ ಕಿರುಕುಳ ನೀಡ್ತಾ ಇದ್ದಾರೆ, ಜಾತಿ ನಿಂದನೆಯನ್ನ ಮಾಡಿದ್ದಾರೆ ಎನ್ನುವಂಥದ್ದಾಗಿ ಗಂಭೀರ ಆರೋಪವನ್ನ ಮಾಡಿದ್ರು. ಎಫ್ಐಆರ್ ದಾಖಲಾಗ್ತಾ ಇದ್ದಂತೆ ಪೊಲೀಸರು ಹುಡುಕಾಟವನ್ನು ನಡೆಸಿದರು ಶಾಸಕರಿಗಾಗಿ. ಆದ್ರೆ ಆಂಧ್ರಕ್ಕೆ ತೆರಳುತ್ತಾ ಇದ್ದಂಥ ಸಂದರ್ಭದಲ್ಲಿ ಕೋಲಾರದಲ್ಲಿ ಅವರನ್ನ ವಶಕ್ಕೆ ಪಡೆಯಲಾಗಿದೆ ಎನ್ನುವಂತಹ ಡೀಟೇಲ್ಸ್ ಸಿಗ್ತಾ ಇದೆ. ಕೋಲಾರದಿಂದ ಆಂಧ್ರಕ್ಕೆ ಹೊರಟಿದ್ರು. ಆಂಧ್ರಕ್ಕೆ ಹೊರಟಿದ್ದಂತಹ ಸಂದರ್ಭದಲ್ಲಿ ವಶಕ್ಕೆ ಪಡೆಯಲಾಗಿದೆ ಎನ್ನುವಂಥ ಮಾಹಿತಿ ಸದ್ಯಕ್ಕೆ ಸಿಗ್ತಾ ಇರುವಂಥದ್ದು. ಸದ್ಯ ಇದೇ ವಿಚಾರವಾಗಿ ದೊಡ್ಡ ಮಟ್ಟದ ಜಟಾಪಟಿ ಕೂಡ ನಡೀತಾ ಇತ್ತು. ಮುನಿರತ್ನ ಅವರ ವಿರುದ್ಧ ಆರೋಪ ಕೇಳಿ ಬಂದಿತ್ತು. ಆರೋಪ ಕೇಳಿ ಬರ್ತಾ ಇದ್ದಂತೆ ಸಾಕಷ್ಟು ಮಂದಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಕಿರುಕುಳ ನೀಡಿದ್ದಾರೆ, ಜಾತಿ ನಿಂದನೆ ಮಾಡಿದ್ದಾರೆ ಎನ್ನುವಂಥದ್ದಾಗಿ. ಒಟ್ನಲ್ಲಿ ಅವರನ್ನ ಈಗ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಬಿಡುಗಡೆ ಆಗಿರುವಂತ ಆಡಿಯೋ ಹಾಗೇನೆ ಬಿಡುಗಡೆ ಆಗಿರುವಂತ ಆಡಿಯೋ, ಇವತ್ತು ಬಿಡುಗಡೆ ಆಗಿರುವಂತ ವಿಡಿಯೋ, ಇವೆರಡೂ ವಿಚಾರವಾಗಿ ತನಿಖೆ ಆಗ್ಬೇಕಿದೆ. ಒಂದ್ ಕಡೆಯಲ್ಲಿ ಮುನಿರತ್ನ ಅವರನ್ನ ವಶಕ್ಕೆ ಪಡೆಯಲಾಗಿದೆ ಎನ್ನುವಂತ ಡೀಟೇಲ್ಸ್ ಸದ್ಯಕ್ಕೆ ಸಿಗ್ತಾ ಇರುವಂಥದ್ದು. ಆಂಧ್ರಕ್ಕೆ ತೆರಳ್ತಾ ಇದ್ರು. ಆಂಧ್ರಕ್ಕೆ ತೆರಳ್ತಾ ಇದ್ದಂಥ ಸಂದರ್ಭದಲ್ಲಿ ಅವರನ್ನ ಕೋಲಾರದಲ್ಲಿ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ತನಿಖೆ ಆಗ್ಬೇಕಿದೆ ಈ ಪ್ರಕರಣದಲ್ಲಿ. ದಾಖಲಾಗಿರೋದು ಎರಡೆರಡು ಎಫ್ಐಆರ್. ಈ ಸಂಬಂಧ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ವಿಚಾರಣೆ ಇನ್ನಷ್ಟೇ ಆಗ್ಬೇಕಿದೆ. ನಾನು ಆಗ್ಲೇ ಹೇಳ್ತಾ ಇದ್ದೆ, ಮುನಿರತ್ನ ಅವರ ಮೇಲೆ ಕೇಳಿ ಬಂದಿರುವಂತಹ ಆರೋಪ ಏನು ಅಂತೇಳಿ. ಕಿರುಕುಳ ನೀಡಿದ್ದಾರೆ ಮುನಿರತ್ನ ಅವರು, ಹಾಗೇನೆ ಜಾತಿ ನಿಂದನೆ ಮಾಡಿದ್ದಾರೆ. ಬಿಬಿಎಂಪಿ ಗುತ್ತಿಗೆದಾರ ಚಲುವರಾಜು ಈ ಆರೋಪವನ್ನು ಮಾಡಿದ್ದು. ಈ ಸಂಬಂಧ ಬೆಂಗಳೂರಿನ ವಯಾಲಿಕಾವಲ್ ಪೊಲೀಸ್ ಠಾಣೆಯಲ್ಲಿ ಎರಡೆರಡು ಎಫ್ಐಆರ್ ಕೂಡ ದಾಖಲಾಗಿತ್ತು.
ಗಮನಿಸಬೇಕಾದಂತ ಅಂಶ ಅಂತ ಹೇಳಿದ್ರೆ, ಆಂಧ್ರಕ್ಕೆ ಯಾಕೆ ಹೊರಟಿದ್ರು ಮುನಿರತ್ನ ಅವರು? ಆಂಧ್ರಕ್ಕೆ ಯಾಕೆ ಟ್ರಾವೆಲ್ ಮಾಡ್ತಾ ಇದ್ರು? ಅದು ಕೂಡ ಪೊಲೀಸರಿಗೆ ಹೆಂಗೆ ಈ ಮಾಹಿತಿ ಎಲ್ಲ ಸಿಕ್ತು? ಇದ್ರ ಬಗ್ಗೆಯೂ ಕೂಡ ಒಂದಷ್ಟು ವಿಚಾರಗಳನ್ನ ನೋಡ್ತಾ ಹೋಗೋದಾದ್ರೆ, ಎರಡು ಎಫ್ I R ದಾಖಲಾಗಿದ್ವು. ಎರಡು ಎಫ್ I R ದಾಖಲಾಗ್ತಾ ಇದ್ದಂತೆ ಒಂದ್ ಕಡೆಯಲ್ಲಿ ಬೇರೆ ಕಡೆಗೆ ಪಲಾಯನ ಮಾಡ್ತಾ ಇದ್ರ ಎನ್ನುವಂಥ ಒಂದಷ್ಟು ಅನುಮಾನಗಳು ಇಲ್ಲಿ ಹುಟ್ಟಿಕೊಳ್ತಾ ಇದೆ. ಆದ್ರೆ ದಾಖಲಾಗಿರುವಂಥದ್ದು ವೆರಿ ಸ್ಟ್ರಾಂಗ್ ಕೇಸ್ಗಳು, ಜಾತಿ ನಿಂದನೆ ಹಾಗೇನೆ ಕಿರುಕುಳ ಆರೋಪ. ವಶಕ್ಕೆ ಪಡೆದಿದ್ದಾರೆ ಎನ್ನುವಂಥ ಡೀಟೇಲ್ ಡೀಟೇಲ್ ಸಿಗ್ತಾ ಇದೆ. ಕಾದ್ ನೋಡಬೇಕು ಮುಂದಿನ ಹಂತದಲ್ಲಿ ಏನೆಲ್ಲ ಆಗುತ್ತೆ ಇದೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎನ್ನುವಂಥದ್ದಾಗಿ. ನಾನಾಗ್ಲೇ ಹೇಳ್ತಾ ಇದ್ದೆ, ನಿನ್ನೆ ಆಡಿಯೋ ಬಿಡುಗಡೆ ಮಾಡಿದ್ರು, ಒಂದಷ್ಟು ಆರೋಪಗಳನ್ನು ಕೂಡ ಚಲುವರಾಜು ಅವರು ಮಾಡಿದ್ರು. ಅದರ ಮುಂದುವರಿದ ಭಾಗವಾಗಿ ಇವತ್ತು ಇವತ್ತು ವಿಡಿಯೋ ಕೂಡ ರಿಲೀಸ್ ಮಾಡಿದ್ರು. ಮುನಿರತ್ನ ಅವರದ್ದೇ ಎನ್ನಲಾದಂಥ ವಿಡಿಯೋ ಎನ್ನಲಾಗಿತ್ತು. ಸದ್ಯ ಆಡಿಯೋ ಸಂಬಂಧ ತನಿಖೆ ಆಗಬೇಕು, ವಿಡಿಯೋ ಸಂಬಂಧವೂ ಕೂಡ ತನಿಖೆ ಆಗಬೇಕು. ಇನ್ನೊಂದು ಕಡೆಯಲ್ಲಿ ಆರೋಪ ಮುನಿರತ್ನ ಅವ್ರ ಮೇಲೆ ಕೇಳಿ ಬಂದಿದೆ, ಈ ಸಂಬಂಧವೂ ಕೂಡ ತನಿಖೆ ಆಗಬೇಕು. ಒಟ್ಟಿನಲ್ಲಿ ಈಗ ಪೊಲೀಸರು ಅವರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ಕೋಲಾರದ ಬಳಿಯಲ್ಲಿ. ಕೋಲಾರದ ಬಳಿಯಲ್ಲಿ ವಶಕ್ಕೆ ಪಡ್ಕೊಂಡು ಮುಂದಿನ ಹಂತದಲ್ಲಿ ತನಿಖೆಯನ್ನ ನಡೆಸುವಂತ ನಿಟ್ಟಿನಲ್ಲಿ ಎಲ್ಲಾ ತಯಾರಿಗಳನ್ನ ಮಾಡಿಕೊಂಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇದಿಷ್ಟೇ ಅಲ್ಲ, ಕಿರುಕುಳ, ಜಾತಿ ನಿಂದನೆ ಆರೋಪ ಮಾತ್ರ ಅಲ್ಲ, ಘನತ್ಯಾಜ್ಯ ವಿಲೇವಾರಿಗೆ ಇಪ್ಪತ್ತು ಲಕ್ಷ ರೂಪಾಯಿಗೆ ಬೇಡಿಕೆಯನ್ನ ಇಟ್ಟಿದ್ರು. ಅಷ್ಟೇ ಅಲ್ಲದೆ ಬೇರೆ ಬೇರೆ ಗುತ್ತಿಗೆಗೆ ಸಂಬಂಧಿಸಿದಂತೆ ಮೂವತ್ತು ಲಕ್ಷ ರೂಪಾಯಿ ಹಣಕ್ಕೆ ಬೇಡಿಕೆಯನ್ನ ಮುನಿರತ್ನ ಅವರು ಇಟ್ಟಿದ್ರು ಎನ್ನುವುದಾಗಿ ಚಲುವರಾಜ ಚಲುವರಾಜು ಅವರು ಗಂಭೀರ ಆರೋಪವನ್ನ ಮಾಡಿದ್ರು. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ಕೋಲಾರ ಜಿಲ್ಲೆಯ ಪ್ರತಿನಿಧಿ ಮಹೇಶ್ ನಾರಾಯಣ ಸ್ವಾಮಿ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಹೇಶ್, ಕೋಲಾರದಲ್ಲಿ ಮುನಿರತ್ನ ಅವರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಕೋಲಾರ ಮಾರ್ಗವಾಗಿ ಅವರು ಎಲ್ಲಿಗೆ ಸಾಗ್ತಾ ಇದ್ರು? ಈ ಕಾರ್ಯಾಚರಣೆ ಹೆಂಗ್ ನಡೀತು?
ಸಂಪತ್, ಏನು ಜಾತಿ ನಿಂದನೆ ಮತ್ತು ಜೀವ ಬೆದರಿಕೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾಜಿ ಸಚಿವ ಮುನಿರತ್ನ ಅವರನ್ನ ಬೆಂಗಳೂರು ಪೊಲೀಸರು ಕೋಲಾರದ ಬಳಿ ಬಂಧಿಸಿರ್ತಕ್ಕಂಥದ್ದು. ಅಂದ್ರೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವೈಯಾಲಿಕಾವಲ್ ಪೊಲೀಸ್ ಠಾಣೆಯಲ್ಲಿ ಆ ಪ್ರಕರಣ ದಾಖಲಾಗಿತ್ತು. ಪ್ರಕರಣ ದಾಖಲಿಸಿಕೊಂಡಿದ್ದ ಪೊಲೀಸರು ಏನು ಮುನಿರತ್ನ ಅವರನ್ನ ಬಂಧಿಸೋದಕ್ಕೆ ಮುಂದಾಗಿದ್ರು. ಆದ್ರೆ ಆ ಅವರು ಏನು ಇವತ್ತು ಕೋಲಾರ ಮೂಲದ ನಂಗಲಿಯಿಂದ ಚಿತ್ತೂರಿಗೆ ಪ್ರಯಾಣವನ್ನ ಬೆಳೆಸಿದ್ರು. ಈ ಸಂದರ್ಭದಲ್ಲಿ ಅವರ ಮೊಬೈಲ್ ಲೊಕೇಶನ್ ಆಧಾರದ ಮೇಲೆ ಬೆಂಗಳೂರಿನ ಪೊಲೀಸರು ಅವರನ್ನ ಬಂಧಿಸೋದಕ್ಕೆ ಕೋಲಾರಕ್ಕೆ ಬಂದಿದ್ದಾರೆ. ಮಾತ್ರ ಅವರ ಮೊಬೈಲ್ ಲೊಕೇಶನ್ ನಂಗಲಿ ಬಳಿ ತೋರ್ಸಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಕೋಲಾರದ ಎಸ್ ಪಿ ನಿಖಿಲ್ ಅವರ ಒಂದು ಸಹಾಯದ ಮೇರೆಗೆ ಮತ್ತೆ ಆ ಕೋಲಾರದ ನಂಗಲಿ ಪೊಲೀಸ್ ಠಾಣೆಯ ಪೊಲೀಸರ ಒಂದು ಸಹಾಯದ ಮೇರೆಗೆ ಅವರನ್ನ ಬಂಧಿಸುವಂತ ಒಂದು ಕೆಲಸ ಆಗಿರ್ತಕ್ಕಂಥದ್ದು. ಇವರು ಇವರು ನಂಗಲಿಯಿಂದ ಚಿತ್ತೂರಿಗೆ ಹೋಗುವಂತ ಒಂದು ರಸ್ತೆ ಮಾರ್ಗ ಮಧ್ಯವಾಗಿ ನಂಗಲಿ ಪೊಲೀಸರು ಅವರನ್ನ ಕಾರನ್ನ ತಡೆದಿದ್ದಾರೆ. ತದನಂತರ ಅವರು ಏನು ಬೆಂಗಳೂರು ಪೊಲೀಸರ ಒಂದು ಆ ಬೆಂಗಳೂರು ಪೊಲೀಸರು ಅಲ್ಲಿಗೆ ಆಗಮಿಸಿರ್ತಕ್ಕಂಥದ್ದು. ನಂತರ ಏನು ನಂಗಲಿ ಪೊಲೀಸರ ಸಹಾಯದಿಂದ ಅವರನ್ನ ಬಂಧಿಸಿ ಸದ್ಯ ಅವರನ್ನ ಬೆಂಗಳೂರಿಗೆ ಕರೆದುಕೊಂಡು ಹೋಗುವಂತ ಒಂದು ಕೆಲಸ ಆಗ್ತಿರುವಂತದ್ದು ಸಂಪತ್.
ಮಹೇಶ್, ಒಂದ್ ಕಡೆಯಲ್ಲಿ ನಂಗಲಿಯಲ್ಲಿ ಅವರನ್ನ ವಶಕ್ಕೆ ಪಡೆಯಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇರುವಂಥದ್ದು. ಸದ್ಯ ಈ ಕಾರ್ಯಾಚರಣೆ ಅಂತ ಹೇಳಿದ್ರೆ ಅವರಿಗೆ ಪೊಲೀಸರಿಗೆ ಹೆಂಗ್ ಮಾಹಿತಿ ಸಿಗ್ತಾ ಇತ್ತು ಸಿಕ್ಕಿತ್ತು, ಅವ್ರು ಎಲ್ಲಿಗೆ ಹೋಗ್ತಾ ಇದ್ರು, ಹೇಗೆ ಅಂತೇಳಿ?
ಆ ಸಂಪತ್, ಏನು ಮುನಿರತ್ನ ಅವರು ಚಿತ್ತೂರಿಗೆ ಹೋಗುವಂತ ಒಂದು ಹೋಗೋದಕ್ಕೆ ಏನು ಮುಂದಾಗಿರ್ತಕ್ಕಂಥದ್ದು. ಆದ್ರೆ ಈ ಪ್ರಕರಣ ದಾಖಲಿಸಿಕೊಂಡಿದ್ದಂತಹ ಬೆಂಗಳೂರು ಪೊಲೀಸರು ಅವರ ಮೊಬೈಲ್ ಲೊಕೇಶನ್ ನ ಟ್ರಾಪ್ ಮಾಡಿರ್ತಕ್ಕಂಥದ್ದು. ಮೊಬೈಲ್ ಲೊಕೇಶನ್ ನ ಆಧರಿಸಿ ಏನು ಅವರು ಏನು ಕೋಲಾರದ ಕೋಲಾರದಿಂದ ಏನು ಆ ಏನು ತಿರುಪತಿ ಮಾರ್ಗವಾಗಿ ಅಂದ್ರೆ ಚಿತ್ತೂರಿಗೆ ಹೋಗುವಂತ ಮಾರ್ಗವಾಗಿ ಆ ಮಾರ್ಗದಲ್ಲಿ ಸಂಚಾರ ಮಾಡ್ತಿದ್ದಾರೆ ಅನ್ನುವಂತ ಮಾಹಿತಿ ಸಿಕ್ಕಿದೆ. ಆದ್ರೆ ಅವರ ಪ್ರೆಸೆಂಟ್ ಎಲ್ಲಿದ್ದಾರೆ ಅನ್ನೋದನ್ನ ನೋಡಿದಂತ ಒಂದು ಸಂದರ್ಭದಲ್ಲಿ ಅವರು ನಂಗಲಿ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬರುವಂತ ಒಂದು ಹೆದ್ದಾರಿ ಏನಿದೆಯೋ ಆ ಹೆದ್ದಾರಿಯಲ್ಲಿ ಇವರು ಚಿತ್ತೂರಿಗೆ ಹೋಗ್ತಾ ಇರುವಂತ ಒಂದು ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ ಬೆಂಗಳೂರಿನ ಪೊಲೀಸ್ನವರು. ತದನಂತರ ಈ ವಿಚಾರವನ್ನ ಅಲ್ಲಿನ ಲೋಕಲ್ ಅಂದ್ರೆ ಲೋ ನಂಗಲಿ ಪೊಲೀಸ್ ಠಾಣೆ ಏನಿದೆ ಅಲ್ಲಿನ ಒಂದು ಪೊಲೀಸರಿಗೆ ರವಾನೆ ಮಾಡಿರ್ತಕ್ಕಂಥದ್ದು. ಅದರ ಜೊತೆಗೆ ಆ ಕೋಲಾರದ ಎಸ್ ಪಿ ನಿಖಿಲ್ ಅವರಿಗೂ ಸಹ ಈ ರೀತಿಯ ಏನು ಬಂಧನ ಮಾಡಬೇಕು ಅನ್ನೋಂತ ಒಂದು ವಿಚಾರವನ್ನ ತಿಳಿಸಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ನಿಖಿಲ್ ಎಸ್ ಪಿ ನಿಖಿಲ್ ಅವರೇನಿದ್ರು ಅವರು ನಂಗಲಿ ಪೊಲೀಸರ ಒಂದು ಪೊಲೀಸರಿಗೆ ಸೂಚನೆಯನ್ನ ಕೊಟ್ಟು ಅಲ್ಲಿ ಅವರ ಕಾರನ್ನ ತಡೆದು ಅವರನ್ನ ಬಂಧಿಸುವ ಒಂದು ಕೆಲಸ ಆಗ್ತಾ ಆಗ್ತಿರ್ತಕ್ಕಂಥದ್ದು. ಬಂಧಿಸಿದಂತಹ ಒಂದು ಸಂದರ್ಭದಲ್ಲಿ ಅವರು ಏನು ಚಿತ್ತೂರ್ಗೆ ಹೋಗ್ತಾರ ಅಂತ ಒಂದು ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಸದ್ಯ ಏನು ಕೋಲಾರ ಪೊಲೀಸರು ಅವರನ್ನ ಬಂಧಿಸಿ ಬೆಂಗಳೂರಿನ ಪೊಲೀಸರಿಗೆ ಕೊಟ್ಟಿರ್ತಕ್ಕಂಥದ್ದು. ಸದ್ಯ ಬೆಂಗಳೂರಿನ ಪೊಲೀಸರು ಸದ್ಯ ಬೆಂಗಳೂರಿನ ಕಡೆಗೆ ಅವರನ್ನ ಕರ್ಕೊಂಡು ಹೋಗ್ತಿರ್ತಕ್ಕಂಥದ್ದು ಸಂಪತ್.
ಮಹೇಶ್, ಈಗ ಅವರು ಬೆಂಗಳೂರು ಕಡೆಗೆ ಹೊರಟಿದಾರ? ಎಷ್ಟೊತ್ತಾಗಬಹುದು ಬೆಂಗಳೂರು ತಲುಪುವಾಗ? ಏನಾದ್ರೂ ಮಾಹಿತಿ ಇದೆಯಾ ಈ ಬಗ್ಗೆ?
ಸಂಪತ್, ಈಗಾಗಲೇ ಈ ಒಂದು ಕಾರ್ಯಾಚರಣೆ ನಡೆದು ಈಗಾಗಲೇ ಏನು ಒಂದು ಆ ಗಂಟೆಗೂ ಅಧಿಕ ಕಾಲ ಆಗಿರ್ತಕ್ಕಂಥದ್ದು. ಸದ್ಯ ಇವರು ಇನ್ನೇನು ಬೆಂಗಳೂರಿನ ರೀಚ್ ರೀಚ್ ಆಗ್ತಾರೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಆ ಏನು ಕಾರ್ಯಾಚರಣೆ ಒಂದು ಗಂಟೆ ವ್ಯಾಪ್ತಿಯಲ್ಲಿ ನಡೆದಿರ್ತಕ್ಕಂಥದ್ದು, ಮತ್ತೆ ಅರ್ಧ ಗಂಟೆ ಮುಂಚಿತವಾಗಿ ಅವರು ನಂಗ್ಲಿಯನ್ನ ಬಿಟ್ಟಿರ್ತಕ್ಕಂಥದ್ದು. ಅಲ್ಲಿಂದ ಕೋಲಾರದ ಎಸ್ ಪಿ ಕಚೇರಿಗೆ ಬಂದು ಅಲ್ಲಿ ಆ ಏನು ಅಲ್ಲಿ ನಿಖಿಲ್ ಅವರಿಂದ ಎಸ್ ಪಿ ನಿಖಿಲ್ ಅವರಿಂದ ಏನು ಬೆಂಗಳೂರಿನ ಪೊಲೀಸರಿಗೆ ಹಸ್ತಾಂತರ ಮಾಡ್ತಾರೆ. ತದನಂತರ ಒಂದು ಅರ್ಧ ಗಂಟೆಗಳ ಮುಂಚಿತವಾಗಿ ಅವರನ್ನ ಬೆಂಗಳೂರಿಗೆ ಕರ್ಕೊಂಡು ಹೋಗುವಂತ ಕೆಲಸ ಆಗಿರ್ತಕ್ಕಂಥದ್ದು ಸಂಪತ್.
ಮಹೇಶ್, ಇನ್ನೊಂದ್ ಕಡೆಯಲ್ಲಿ ಸ್ಥಳೀಯ ಪೊಲೀಸರ ಸಹಾಯವನ್ನ ಬೆಂಗಳೂರು ಪೊಲೀಸರು ಪಡೆದಿದ್ರ ಆ ಸಂದರ್ಭದಲ್ಲಿ ಅಂತೇಳಿ?
ಹೌದು ಸಂಪತ್, ಏನು ಅಂತಂದ್ರೆ ಆ ಇವರು ಏನು ಕೇಸ್ ಪ್ರಕರಣ ದಾಖಲಿಸ್ ದಾಖಲಿಸ್ಕೊಂಡ ನಂತರ ಅವ್ರನ್ನ ಬಂಧಿಸೋದಕ್ಕೆ ಆ ಇವರು ಸದ್ಯ ಏನು ಬೆಂಗಳೂರಿನ ಪೊಲೀಸರು ಮುಂದಾಗ್ತಾರಂತ ಒಂದು ಸಂದರ್ಭದಲ್ಲಿ ಅವರು ಎಲ್ಲಿದ್ದಾರೆ ಅನ್ನುವಂತ ಅವ್ರ ಜಾಡನ್ನ ಹುಡುಕಿದ್ದಾರೆ. ಆ ಸಂದರ್ಭದಲ್ಲಿ ಮೊಬೈಲ್ ಲೊಕೇಶನ್ ಏನಿದೆಯೋ ಆ ಒಂದು ಮೊಬೈಲ್ ಲೊಕೇಶನ್ ಆಧರಿಸಿ ಅವರು ಏನು ಏನು ಕೋಲಾರ ಮಾರ್ಗವಾಗಿ ಅವರು ಸಂಚಾರ ಮಾಡ್ತಾ ಇರ್ತಕ್ಕಂಥದ್ದು ಅವರ ಮೊಬೈಲ್ ಲೊಕೇಶನ್ ಲೊಕೇಶನ್ ನಲ್ಲಿ ಗೊತ್ತಾಗಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಕೋಲಾರದ ಎಸ್ ಪಿ ಅವರಿಗೆ ಮೊದಲು ಮಾಹಿತಿಯನ್ನ ಕೊಡ್ತಾರೆ. ಎಸ್ ಪಿಗೆ ಮಾಹಿತಿ ಕೊಟ್ಟಂತ ನಂತರ ಅವರು ಮೊಬೈಲ್ ಲೊಕೇಶನ್ ಅನ್ನ ಆಧರಿಸಿ ಅವರು ಬಾರ್ಡರ್ ಆಂಧ್ರ ಬಾರ್ಡರ್ ಏನಿದೆ ಆ ಬಾರ್ಡರ್ ಕಡೆ ಮುಖ ಮಾಡಿರ್ತಾರೆ. ಈ ಸಂದರ್ಭದಲ್ಲಿ ಆ ಒಂದು ವ್ಯಾಪ್ತಿಗೆ ಬರುವಂತಹ ಸ್ಟೇಷನ್ ಯಾವುದು ಅಂತಂದ್ರೆ ಆ ನಂಗಲಿ ಪೊಲೀಸ್ ಠಾಣಾ ವ್ಯಾಪ್ತಿ, ಏನು ಪೊಲೀಸ್ ಠಾಣಾ ವ್ಯಾಪ್ತಿಗೆ ಆ ಒಂದು ಬಾರ್ಡರ್ ಬರ್ತದೆ. ಈ ನಿಟ್ಟಿನಲ್ಲಿ ಅವ್ರಿಗೆ ಒಂದು ಏನು ಮಾಹಿತಿಯನ್ನ ಕೊಟ್ಟು ತದನಂತರ ಬಂಧಿಸಿರ್ತಕ್ಕಂತ ಒಂದು ಕೆಲಸ ಆಗಿರ್ತಕ್ಕಂಥದ್ದು. ಸಂಪತ್.
Thank you Mahesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ಗಮನಿಸ್ತಾ ಇದ್ರಿ, ಬಿಜೆಪಿಯ ಶಾಸಕರು ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ಎಂಎಲ್ಎ ಮುನಿರತ್ನ ಅವರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಆಂಧ್ರಕ್ಕೆ ತೆರಳುತ್ತಾ ಇದ್ರು ಕೋಲಾರದ ನಂಗಲಿ ಎಂಬಲ್ಲಿ ಕೋಲಾರ ಜಿಲ್ಲಾ ಪೊಲೀಸರ ಸಹಾಯವನ್ನ ಪಡೆದು ಬೆಂಗಳೂರಿನ ಪೊಲೀಸರು ಅವರನ್ನ ವಶಕ್ಕೆ ಪಡ್ಕೊಂಡು ಈಗ ಬೆಂಗಳೂರಿನತ್ತ ಕರ್ಕೊಂಡು ಬರುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನೆಟ್ವರ್ಕ್ ಆಧಾರದ ಮೇಲೆ ಮುನಿರತ್ನ ಅವರು ಎಲ್ಲಿಗೆ ಹೋಗ್ತಾ ಇದ್ರು? ಯಾಕಂತ ಹೇಳಿದ್ರೆ ಈ ಪ್ರಕರಣದಲ್ಲಿ ದಾಖಲಾಗಿರೋದು ಎರಡು ಎಫ್ I R, ಎರಡು ಎಫ್ I R ದಾಖಲಾಗಿತ್ತು. ಆ ಸಂದರ್ಭದಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಮುನಿರತ್ನ ಅವರು ಬೇರೆ ಕಡೆಗೆ ಹೋಗುವಂತ ಕೆಲಸವನ್ನ ಮಾಡ್ತಾ ಇದ್ರ, ಆಂಧ್ರದ ಚಿತ್ತೂರಿಗೆ ಹೋಗುವಂತ ಹೋಗ್ತಾ ಇದ್ರು, ಏನೆಲ್ಲ ಆಗ್ತಾ ಇದೆ ಕಾದ್ ನೋಡ್ಬೇಕು. ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ, ಅವರನ್ನ ವಶಕ್ಕೆ ಪಡೆದಿದ್ದಾರೆ. ಈಗಾಗಲೇ ವಶಕ್ಕೆ ಪಡೆದು ಬೆಂಗಳೂರಿನತ್ತ ಕರ್ಕೊಂಡು ಬರುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮುಂದಿನ ಹಂತದಲ್ಲಿ ಪೊಲೀಸ್ ಇಲಾಖೆ ಈ ಈ ಕಾರ್ಯಾಚರಣೆ ಹೆಂಗಾಯ್ತು ಅವರೇ ಮಾಹಿತಿಯನ್ನ ಕೊಡಬೇಕಿದೆ. ಓವರಾಲ್ ನೋಡ್ತಾ ಹೋಗೋದಾದ್ರೆ ಕೋಲಾರ ಪೊಲೀಸರ ಸಹಾಯವನ್ನ ಪಡ್ಕೊಂಡು ಈ ಕಾರ್ಯಾಚರಣೆಯನ್ನ ಮಾಡಿದ್ದಾರೆ. ಮುನಿರತ್ನ ಅವರನ್ನ ವಶಕ್ಕೆ ಪಡೆದಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇರುವಂಥದ್ದು. ಹಾಗೇನೆ ಪ್ರಕರಣದ ವಿಚಾರವಾಗಿ ನೋಡ್ತಾ ಹೋಗೋದಾದ್ರೆ ಸದ್ಯ ಪೊಲೀಸರು ಮುನಿರತ್ನ ಅವರನ್ನ ವಶಕ್ಕೆ ಪಡ್ಕೊಂಡು ಬೆಂಗಳೂರಿನತ್ತ ಕರೆತರುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆಂಧ್ರದ ಚಿತ್ತೂರಿಗೆ ಶಾಸಕರು ತೆರಳ್ತಾ ಇದ್ರು ಎನ್ನುವಂಥದ್ದಾಗಿ ಮಾಹಿತಿ ಇದೆ. ಹಾಗೆಯೇ ಚಿತ್ತೂರಿಗೆ ತೆರಳುವಂತ ಸಂದರ್ಭದಲ್ಲಿ ವಶಕ್ಕೆ ಪಡ್ಕೊಂಡು ಬೆಂಗಳೂರಿನತ್ತ ಕರೆತರುವಂತ ಕೆಲಸ ಆಗ್ತಾ ಇದೆ. ಮುನಿರತ್ನ ಮೇಲೆ ಪೊಲೀಸರು ನಿಗಾ ವಹಿಸಿದ್ರು. ಅವರ ಚಲನವಲನಗಳ ಬಗ್ಗೆ, ಎಲ್ಲಿಗೆ ಹೋಗ್ತಾರೆ, ಏನ್ ಮಾಡ್ತಾರೆ, ಇದೆಲ್ಲ ಮಾಹಿತಿ ಪೊಲೀಸರಲ್ಲೂ ಕೂಡ ಇತ್ತು. ಹೀಗಾಗಿ ಖಚಿತ ಮಾಹಿತಿ ಮೇರೆಗೆ ಅವರನ್ನ ವಶಕ್ಕೆ ಪಡೆಯಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಬೆಂಗಳೂರಿಗೆ ಕರ್ಕೊಂಡು ಬಂದು ವಿಚಾರಣೆಯನ್ನ ಮಾಡ್ತಾರೆ. ಮತ್ತೊಂದು ಅಪ್ಡೇಟ್ ಸಿಗ್ತಾ ಇದೆ, ಮುನಿರತ್ನ ಅವರನ್ನ ಬೆಂಗಳೂರಿಗೆ ಕರ್ಕೊಂಡು ಬರ್ತಾ ಇದ್ದಾರೆ ಪೊಲೀಸರು. ಪೊಲೀಸ್ ಠಾಣೆಗೆ ಕರೆತಂದು ವಿಚಾರಣೆಯನ್ನ ಮಾಡ್ತಾರೆ ಪೊಲೀಸರು. ಬಂಧನದ ವಿಚಾರಣೆ ಬಳಿಕ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸುವಂತ ಸಾಧ್ಯತೆ ಇದೆ. ಎರಡು ಎಫ್ಐಆರ್ ದಾಖಲಾಗಿದ್ದು ಬೆಂಗಳೂರಿನ ವೈಯಾಲಿಕಾವಲ್ ಪೊಲೀಸ್ ಠಾಣೆಯಲ್ಲಿ. ಸದ್ಯ ಪೊಲೀಸರು ಅವರನ್ನ ಕೋರ ಕೋಲಾರದ ನಂಗಲಿಯಿಂದ ಬೆಂಗಳೂರಿನತ್ತ ಕರ್ಕೊಂಡು ಬರ್ತಾ ಇದ್ದಾರೆ.
ಇನ್ನೇನು ಸ್ವಲ್ಪ ಹೊತ್ತಿನಲ್ಲೇ ಅವರನ್ನ ಬೆಂಗಳೂರಿಗೆ ಕರ್ಕೊಂಡು ಬರಲಾಗುತ್ತೆ. ಆ ಬಳಿಕ ಪೊಲೀಸ್ ಠಾಣೆಗೆ ಕರೆತಂದು ವಿಚಾರಣೆಯನ್ನ ಪೊಲೀಸರು ನಡೆಸ್ತಾರೆ. ಬಂಧನ ಬಂಧನದ ಬಳಿಕ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಒಟ್ನಲ್ಲಿ ಮುನಿರತ್ನ ಅವರನ್ನ ವಶಕ್ಕೆ ಪಡೆದಿರೋದು ಕೋಲಾರದಲ್ಲಿ. ಕೋಲಾರದ ನಂಗಲಿ ಎಂಬ ಪ್ರದೇಶದಲ್ಲಿ ಅವರನ್ನ ವಶಕ್ಕೆ ಪಡ್ಕೊಂಡು ಬೆಂಗಳೂರಿಗೆ ಕರ್ಕೊಂಡು ಬರ್ತಾ ಇದ್ದಾರೆ. ಹಾಗೇನೆ ಮುನಿರತ್ನ ಅವರು ಚಿತ್ತೂರಿಗೆ ಪ್ರಯಾಣವನ್ನ ಬೆಳೆಸ್ತಾ ಇದ್ರು ಎನ್ನುವಂಥದ್ದಾಗಿ ಒಂದಷ್ಟು ಮಾಹಿತಿಗಳು ಸಿಗ್ತಾ ಇದೆ. ಸದ್ಯ ಅವರನ್ನ ಬೆಂಗಳೂರಿಗೆ ಕರ್ಕೊಂಡು ಬಂದು ಬೆಂಗಳೂರಿನ ವೈಯಾಲಿಕಾವಲ್ ಪೊಲೀಸ್ ಠಾಣೆಯ ಪೊಲೀಸರು ವಿಚಾರಣೆಯನ್ನ ನಡೆಸಲಿದ್ದಾರೆ. ಚಲುವರಾಜು ಅವರು ದೂರು ಕೊಟ್ಟಿದ್ದು, ಮುನಿರತ್ನ ಅವರು ಕಿರುಕುಳವನ್ನ ಕೊಟ್ಟಿದ್ರು, ಜಾತಿ ನಿಂದನೆ ಮಾಡಿದ್ರು ಅಂತೇಳಿ ಆಡಿಯೋ ವಿಡಿಯೋ ಎಲ್ಲವೂ ಕೂಡ ಬಿಡುಗಡೆ ಆಗಿತ್ತು. ಇದೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದೊಡ್ಡ ಮಟ್ಟದ ಆರೋಪವನ್ನು ಕೂಡ ಮಾಡಿದ್ರು. ಹಾಗೇನೆ ಬರೀ ಕಿರುಕುಳ ಮಾತ್ರ ನೀಡಿದ್ದಲ್ಲ, ಹಣಕ್ಕೂ ಕೂಡ ಡಿಮ್ಯಾಂಡ್ ಅನ್ನ ಇಟ್ಟಿದ್ರು ಎನ್ನುವಂಥದ್ದಾಗಿ ಆರೋಪವನ್ನ ಮಾಡಿದ್ರು. ಮುನಿರತ್ನ ಅವರನ್ನ ಮುನಿರತ್ನ ಅವರ ಮೇಲೆ ಓವರಾಲ್ ಈ ಪ್ರಕರಣದ ಬಗ್ಗೆ ನೋಡ್ತಾ ಹೋಗೋದಾದ್ರೆ ಬಿಬಿಎಂಪಿ ಗುತ್ತಿಗೆದಾರ ಚೆಲುವರಾಜು ಎಂಬುವರು ಪತ್ರಿಕಾಗೋಷ್ಠಿ ನಡೆಸ್ತಾರೆ, ಸುದ್ದಿಗೋಷ್ಠಿ ನಡೆಸ್ತಾರೆ, ಒಂದಷ್ಟು ಮಾಹಿತಿಗಳನ್ನ ಕೊಡ್ತಾರೆ. ಮುನಿರತ್ನ ಅವರ ವಿಚಾರಕ್ಕೆ ಸಂಬಂಧಿಸಿದಂತೆ ಗಂಭೀರ ಆರೋಪವನ್ನ ಮಾಡ್ತಾರೆ. ಎಸ್, ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ಮುನಿರತ್ನ ಅವರನ್ನ ಬೆಂಗಳೂರಿಗೆ ಕರ್ಕೊಂಡು ಬರ್ತಾ ಇದ್ದಾರೆ ಎನ್ನುವಂತ ಮಾಹಿತಿ, ಎಷ್ಟೊತ್ತಿಗೆ ಬೆಂಗಳೂರಿಗೆ ಅವರನ್ನ ಕರ್ಕೊಂಡು ಬಂದು ವಿಚಾರಣೆಗೆ ಒಳಪಡಿಸಲಾಗುತ್ತೆ?
ಆ ಸಂಪತ್, ಖಂಡಿತವಾಗ್ಲು ಈಗಾಗಲೇ ಆ ಶಾಸಕ ಮುನಿರತ್ನ ಅವರನ್ನ ಈ ಕೋಲಾರ ಜಿಲ್ಲೆಗ ಏನು ಕೋಲಾರ ಜಿಲ್ಲೆಯಲ್ಲಿ ಈಗಾಗಲೇ ಬಂಧನ ಮಾಡಲಾಗಿರುವಂತದ್ದು. ಪ್ರಮುಖವಾಗಿ ಮುನಿರತ್ನ ವಿರುದ್ಧವಾಗಿ ವೈಯಾಲಿಕಾವಲ್ ಪೊಲೀಸ್ ಠಾಣೆಯಲ್ಲಿ ಎರಡು ಎಫ್ಐಆರ್ ಗಳು ದಾಖಲಾಗಿರುತ್ತೆ. ಒಂದು ಜಾತಿ ನಿಂದನೆ ಪ್ರಕರಣ, ಅದೇ ರೀತಿಯಾಗಿ ಮತ್ತೊಂದು ಪ್ರಕರಣ ಕೊಲೆ ಬೆದರಿಕೆ ಪ್ರಕರಣವೂ ಕೂಡ ದಾಖಲಾಗಿರುತ್ತೆ. ಹೀಗಾಗಿ ಪೊಲೀಸರು ಯಾವಾಗ ಎಫ್ಐಆರ್ ಅನ್ನ ರಿಜಿಸ್ಟರ್ ಮಾಡ್ಕೊಳ್ತಾರೋ ಆವಾಗಿನಿಂದಲೂ ಕೂಡ ಪೊಲೀಸರ ಕೈಗೆ ಸಿಗದೆ ಆ ಮುನಿರತ್ನ ಓಡಾಡ್ತಾ ಇರ್ತಾರೆ, ಬಂಧನದ ಭೀತಿಯಿಂದಲೂ ಕೂಡ. ಈಗ ಅವರು ಆಂಧ್ರದ ಚಿತ್ತೂರಿನ ಕಡೆಗೆ ಹೋಗ್ತಾ ಇದ್ರು. ಸದ್ಯಕ್ಕೆ ಕೋಲಾರ ಪೊಲೀಸರ ಸಹಾಯದಿಂದ ಅವರನ್ನ ವೈಯಾಲಿಕಾವಲ್ ಪೊಲೀಸರು ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ಸದ್ಯಕ್ಕೆ ಅಲ್ಲಿಂದ ಇಲ್ಲಿಗೆ ಕರೆದುಕೊಂಡು ಬರುವಂತಹ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡ್ತಾರೆ. ಇದೊಂದು. ಇನ್ನು ನೇರವಾಗಿ ವೈಯಾಲಿಕಾವಲ್ ಪೊಲೀಸ್ ಠಾಣೆಗೆ ಕರೆದುಕೊಂಡು ಬಂದು ಕೆಲವೊಂದು ವಿಚಾರಣೆಯನ್ನು ಕೂಡ ನಡೆಸ್ತಾರೆ. ವಿಚಾರಣೆಯನ್ನ ನಡೆಸಿದಂತಹ ಸಂದರ್ಭದಲ್ಲಿ ಕೆಲವೊಂದು ಮಾಹಿತಿಗಳನ್ನು ಕೂಡ ಪಡೆದುಕೊಳ್ತಾರೆ. ಅಂತಂದ್ರೆ ಆಡಿಯೋ ಸ್ಯಾಂಪಲ್ ಆಗಿರ್ಬೋದು, ಒಂದು ದೊಡ್ಡ ಮಟ್ಟದ ಆಡಿಯೋ ಕೂಡ ವೈರಲ್ ಆಗಿತ್ತು. ಆ ಆಡಿಯೋದಲ್ಲಿಯೇ ಜಾತಿ ನಿಂದನೆಯನ್ನ ಮಾಡಿದ್ದಾರೆ ಮತ್ತು ಕೊಲೆ ಬೆದರಿಕೆ ಹಾಕಿದ್ದಾರೆ ಅನ್ನೋ ಒಂದು ಗಂಭೀರ ಆರೋಪವನ್ನ ಮಾಡಿ ಚೆಲುವರಾಜು ಅವರು ಕಂಪ್ಲೇಂಟ್ ಅನ್ನು ಕೂಡ ರಿಜಿಸ್ಟರ್ ಮಾಡಿರುವಂತದ್ದು. ಇವತ್ತು ಸಿಎಂ ಅವರನ್ನು ಕೂಡ ಭೇಟಿಯಾಗಿ ಅವರು ಕಂಪ್ಲೇಂಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಹೀಗಾಗಿ ಪ್ರಕರಣವನ್ನ ತುಂಬಾ ಗಂಭೀರವಾಗಿ ಪರಿಗಣನೆಗೆ ತೆಗೆದುಕೊಂಡಿತ್ತು ಸರ್ಕಾರ ಕೂಡ. ಅದೇ ರೀತಿಯಾಗಿ ಗೃಹ ಸಚಿವರು ಕೂಡ ಹೇಳಿದ್ರು, ಯಾವುದೇ ರೀತಿಯಲ್ಲೂ ಕೂಡ ಈ ಒಂದು ಪ್ರಕರಣವನ್ನ ನಾವು ಸುಮ್ಮನೆ ಬಿಡುವುದಿಲ್ಲ, ಬಂಧನ ಮಾಡ್ತೀವಿ, ವಿಚಾರಣೆ ನಡೆಸ್ತೀವಿ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಉತ್ತರವನ್ನು ಕೊಟ್ಟಿರ್ತಾರೆ. ಈಗ ಸದ್ಯಕ್ಕೆ ಆ ಪೊಲೀಸರು ಆ ಕರ್ಕೊಂಡು ಬರ್ತಾ ಇದ್ದಾರೆ ಬೆಂಗಳೂರಿಗೆ. ಇನ್ನು ಎಂಟು ಗಂಟೆಯ ನಂತರ ಇಲ್ಲಿಗೆ ತಲುಪುವಂತಹ ಸಾಧ್ಯತೆ ಕೂಡ ಇದೆ. ತದನಂತರ ಅರೆಸ್ಟ್ ಪ್ರೊಸೀಜರ್ಗಳೇನಿದೆ ಅದೆಲ್ಲವನ್ನು ಕೂಡ ಕಂಪ್ಲೀಟ್ ಮಾಡ್ಬೇಕಾಗತ್ತೆ. ಅರೆಸ್ಟ್ ಪ್ರೊಸೀಜರ್ ಆಗಿ ಇಪ್ಪತ್ನಾಲ್ಕು ಗಂಟೆಯ ಒಳಗಾಗಿ ನ್ಯಾಯಾಧೀಶರ ಮನೆಗೆ ಆ ನ್ಯಾಯಾಧೀಶರ ಮುಂದೆ ಆರೋಪಿಯನ್ನ ಹಾಜರುಪಡಿಸಬೇಕಾಗತ್ತೆ. ಆದ್ರೆ ಇವತ್ತು ಶನಿವಾರ, ಈಗ ನಾಳೆ ಭಾನುವಾರ ಆಗಿರೋದ್ರಿಂದ ಅಕಸ್ಮಾತ್ ಆಗಿ ಏನಾದ್ರೂ ಇವತ್ತು ಅರೆಸ್ಟ್ ಪ್ರೊಸೀಜರ್ ಅನ್ನ ಮುಗಿಸಿದ್ರು ಅಂತಂದ್ರೆ ರಾತ್ರಿ ಇವತ್ತು ಎಷ್ಟೊತ್ತು ಬೇಕಾದ್ರೂ ಆಗ್ಲಿ ನ್ಯಾಯಾಧೀಶರ ಮನೆಗೆ, ಅಂದ್ರೆ ಕೋರ್ಮಂಗಲದಲ್ಲಿರುವಂತಹ ನ್ಯಾಯಾಧೀಶರ ಮನೆಗೆ ಅವರನ್ನ ಹಾಜರುಪಡಿಸಲಾಗುತ್ತೆ. ಹಾಜರುಪಡಿಸಿ ಆ ನ್ಯಾಯ ವಶಕ್ಕೆ ಪಡೆದು ಕಸ್ಟಡಿಗೆ ಪಡೆದುಕೊಳ್ಳುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಯಾಕಂತಂದ್ರೆ ಈಗಾಗಲೇ ಆಡಿಯೋ ಲಭ್ಯ ಆಗಿದೆ. ಆ ಮತ್ತು ಇವರ ವರ್ತನೆ ಏನಿದೆ, ಮುನಿರತ್ನ ಅವರ ವರ್ತನೆ ಎಸ್ಕೇಪ್ ಆಗುವಂತದ್ದು ಮತ್ತು ಪೊಲೀಸರಿಂದ ತಪ್ಪಿಸಿಕೊಂಡು ಹೋಗುವಂತಹ ಕೆಲಸವನ್ನು ಕೂಡ ಮಾಡಿರ್ತಾರೆ. ಹೀಗಾಗಿ ಈ ಒಂದು ಸಾಕ್ಷ್ಯಾಧಾರಗಳಂದ್ರೆ ಪ್ರಾಥಮಿಕ ಸಾಕ್ಷ್ಯಾಧಾರಗಳು ಏನೆಲ್ಲ ಸಿಕ್ಕಿದೆ ಅಧಿಕಾರಿಗಳಿಗೆ ಅವನ್ನೆಲ್ಲ ಜಡ್ಜ್ ಮುಂದೆ ಮನವರಿಕೆ ಮಾಡಿ ಹದಿನಾಲ್ಕರಿಂದ ಒಂದು ವಾರದವರೆಗೂ ಕೂಡ ಆ ನೀವು ಕಸ್ಟಡಿಗೆ ಪಡೆದುಕೊಳ್ಳುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಒಟ್ಟಾರೆಯಾಗಿ ಆ ಆಂಧ್ರದ ಚಿತ್ತೂರಿನ ಕಡೆಗೆ ಎಸ್ಕೇಪ್ ಆಗ್ತಾ ಇದ್ದಂತಹ ಶಾಸಕರನ್ನ ಕೋಲಾರದಲ್ಲಿ ಈಗ ಅಧಿಕಾರಿಗಳು ಲಾಕ್ ಮಾಡಿರುವಂತದ್ದು. ಕರ್ಕೊಂಡು ಬಂದು ಕೆಲವೊಂದು ಪ್ರಾಥಮಿಕ ಹಂತದ ವಿಚಾರಣೆ ಏನಿದೆ ಅದನ್ನ ಮಾಡ್ತಾರೆ. ಅದಾದ್ಮೇಲೆ ಜಡ್ಜ್ ಮುಂದೆ ಹಾಜರುಪಡಿಸ್ತಾರೆ, ಕಸ್ಟಡಿಗೆ ಕೂಡ ಪಡೆದುಕೊಳ್ತಾರೆ. ಮುಂದಿನ ದಿನಮಾನಗಳಲ್ಲಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಕೇಸ್ ಆದ್ರೂ ಕೂಡ, ಅದರಲ್ಲೂ ಪ್ರಮುಖವಾಗಿ ಜಾತಿ ನಿಂದನೆ ಪ್ರಕರಣ ಅಂತಂದ್ರೆ ಅದು ನಿಜವಾಗ್ಲೂ ಕೂಡ ತುಂಬಾ ಸ್ಟ್ರಾಂಗ್ ಕೇಸ್ ಆಗಿರುವಂತದ್ದು. ಹೀಗಾಗಿ ಆಡಿಯೋದಲ್ಲೂ ಕೂಡ ಸ್ಪಷ್ಟವಾಗಿ ಕೆಲವೊಂದು ಅಂಶಗಳು ಕೂಡ ಉಲ್ಲೇಖ ಆಗಿರುವಂತದ್ದು. ಏಕವಚನ ಬಳಸೋದಾಗಿರ್ಬೋದು, ಒಂದು ಸಮುದಾಯವನ್ನ ಗುರಿಯಾಗಿರಿಸಿಕೊಂಡು ಅವಾಚ್ಯ ಶಬ್ದ ಬಳಸೋದಾಗಿರ್ಬೋದು, ಈ ರೀತಿಯಾದಂತಹ ಕೃತ್ಯವನ್ನ ಮಾಡಿರುವಂತಹ ಆರೋಪವನ್ನ ಎದುರಿಸ್ತಾ ಇದ್ದಾರೆ ಮುನಿರತ್ನ. ಹೀಗಾಗಿ ಪೊಲೀಸರು ಕೂಡ ಗಂಭೀರವಾಗಿ ಪರಿಗಣನೆಗೆ ತೆಗೆದುಕೊಂಡಿದ್ರು ಈ ಒಂದು ಪ್ರಕರಣವನ್ನ. ಸದ್ಯಕ್ಕೆ ವೈಯಾಲಿಕಾವಲ್ ಪೊಲೀಸರು ಕೂಡ ಈಗ ವಶಕ್ಕೆ ಪಡೆದುಕೊಂಡಿದ್ದಾರೆ. ಕರ್ಕೊಂಡು ಬಂದು ವಿಚಾರಣೆಯನ್ನು ಕೂಡ ನಡೆಸಲು ಆರಂಭಿಸ್ತಾರೆ. ಸಂಪತ್.
Thank you Vishwanath ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮುನಿರತ್ನ ಅವರನ್ನ ಬೆಂಗಳೂರಿಗೆ ಕರ್ಕೊಂಡು ಬರಲಾಗ್ತಾ ಇದೆ. ಕರ್ಕೊಂಡು ಬಂದು ಬೆಂಗಳೂರಿನಲ್ಲಿ ದಾಖಲಾಗಿರುವಂತ ಎರಡು ಎಫ್ಐಆರ್ಗಳ ಸಂಬಂಧ ವಿಚಾರಣೆಯನ್ನ ಮಾಡ್ತಾರೆ. ಇವತ್ತೇ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗುತ್ತಾ, ಅದನ್ನು ಕೂಡ ಕಾದು ನೋಡಬೇಕಾಗುತ್ತೆ. ಹಾಗೇನೆ ನ್ಯಾಯಾಧೀಶರ ನಿವಾಸಕ್ಕೆ ಕರ್ಕೊಂಡೋಗಿ ಮುನಿರತ್ನ ಅವರನ್ನ ಹಾಜರುಪಡಿಸಲಾಗುತ್ತಾ ಎನ್ನುವಂಥದ್ದಾಗಿ ಒಂದಷ್ಟು ಪ್ರಶ್ನೆಗಳು ಇವೆ.